ಇಲ್ಲ, ಅಸಹ್ಯವಾಗಿ ನೋಡಿ ನನ್ನ ಮುಖದ ಮೇಲೆ, ನನ್ನ ಮೇಲೆ ಯಾರೋ ಮನಸ್ಸು ಯಾವ ರೀತಿಯಲ್ಲಿ ಪಾಯ್ಸನ್ ಮಾಡಿದರೂ ಗೊತ್ತಿಲ್ಲ ಆಗ್ಲಿ, ನೇರವಾಗಿ ಹೇಳ್ದ, ಶ್ರೀರಾಮುಲು ಅವರು ಇವತ್ತು ಸಂಡೂರು ಸೋಲ್ಲಿಕ್ಕೆ ನೀನೇ ಕಾರಣ ಅನ್ನಂತ ಆರೋಪಣೆಯನ್ನು ಮಾಡಿದ್ರು. ತಿಳಿಸಿದ ನಂತರ ಕೂಡ ಅವ್ರು ಏನ್ ಹೇಳಿದ್ರು, ಏ ಇಲ್ಲ ನೀವೆಲ್ಲ ಸರಿ ಇಲ್ಲ, ನೀವೆಲ್ಲ ಕೂಡ ಡಬಲ್ ಗೇಮ್ ಮಾಡ್ತೀರಿ.
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಶ್ರೀರಾಮುಲು ಹಾಗೆ ಶಾಸಕ Janardhana Reddy ಫೈಟ್ನಿಂದ BJP ಗೆ ಲಾಭವಾಗ್ತಾ ಇದೆಯಾ, BJP ಯಲ್ಲಿ ಹೊಸ ಲೆಕ್ಕಾಚಾರ ಪ್ರಾರಂಭವಾಗಿದೆಯಾ ಅನ್ನುವಂತಹ ಒಂದು ಅನುಮಾನಗಳು ಮೂಡ್ತಾ ಇದೆ. ಹಾಗೆ BJP ಯೊಳಗೆ ಆಪರೇಷನ್ ರಾಮುಲು ನಡೀತಾ ಇದೆಯಾ, ಇದರಿಂದ ಯತ್ನಾಳ್ ಬಣಕ್ಕೆ ಬಿಗ್ ಬಲ ಸಿಗುತ್ತಾ, ಇದೆಲ್ಲವನ್ನ ಕೂಡ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ರಾಜ್ಯ ರಾಜಕೀಯದಲ್ಲಿ ನಡೆದಿರುವಂತಹ ಅನಿರೀಕ್ಷಿತ ಬೆಳವಣಿಗೆ ಭಾರೀ ಚರ್ಚೆಗೆ ದಾರಿಯನ್ನ ಮಾಡಿಕೊಟ್ಟಿದೆ. ರಾಜಕೀಯದಲ್ಲಿ ರಾಜಕಾರಣಿಗಳು ಕೆಲವೊಂದು ಪದಗಳನ್ನು ಬಳಸ್ತಾರೆ. ಅದು ಅದು ರಾಜಕೀಯದಲ್ಲಿ ಸದಾ ಚಲಾವಣೆಯಲ್ಲಿ ಇರುವಂತಹ ನಾಣ್ಯಗಳು. ಅವೇ ರಾಜಕೀಯದಲ್ಲಿ ಏನ್ ಬೇಕಾದರೂ ಆಗಬಹುದು ಅನ್ನೋದು. ಇದಕ್ಕೆ ತಾಜಾ ಉದಾಹರಣೆ ಅಂತ ಅಂದ್ರೆ ಮಾಜಿ ಸಚಿವ ಹಾಗೂ BJP ಮುಖಂಡ ಶ್ರೀರಾಮುಲು ಹಾಗೂ ಶಾಸಕ Janardhana Reddy ಅವರ ನಡುವೆ ನಡೀತಾ ಇರುವಂತಹ ಫೈಟ್. ಈ ಫೈಟ್ನಿಂದ BJP ಗೆ ರಾಜ್ಯ BJP ರಾಜ್ಯಾಧ್ಯಕ್ಷ ಚುನಾವಣೆಯಲ್ಲಿ ಲಾಭವೇ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಅದು ಹೇಗೆ ಅನ್ನುವ ವಿವರ ಇಲ್ಲಿದೆ. Karnataka ದಲ್ಲಿ BJP ಯ ಸದ್ಯದ ಪರಿಸ್ಥಿತಿ ಮನೆಯೊಂದು ಮೂರು ಬಾಗಿಲು ಅನ್ನುವಂತಾಗಿದೆ. ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಚುನಾವಣೆ BJP ಅಧಿಕಾರವನ್ನು ಕಳೆದುಕೊಂಡ ಮೇಲೆ ಹಾಗೆ ರಾಜ್ಯಾಧ್ಯಕ್ಷರ ಬದಲಾವಣೆಯ ನಂತರ ಹಲವು ಮಹತ್ವದ ಬದಲಾವಣೆಗಳು ಆಗಿವೆ. BJP ಯ ಹೈಕಮಾಂಡ್ ನಿರ್ಧಾರದ ಮೇಲೆ BY Vijayendra ಅವರನ್ನ ರಾಜ್ಯ BJP ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲಾಗಿದೆ. BY Vijayendra ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿರೋದು Karnataka BJP ಯ ಹಲವು ನಾಯಕರಿಗೆ ಇಷ್ಟ ಇಲ್ಲ. ಅದರಲ್ಲಿ ಮುಂಚೂಣಿಯಲ್ಲಿ ಇರೋದು BJP ಯ ಪ್ರಭಾವಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್. ಯತ್ನಾಳ್ ಅವರೊಂದಿಗೆ ಇದೀಗ BJP ಯ ಹಲವು ನಾಯಕರು ಕೈ ಜೋಡಿಸಿದ್ದಾರೆ. ರಾಜ್ಯಾಧ್ಯಕ್ಷ ಚುನಾವಣೆ ವಿಷಯ ಸೈಡ್ ಲೈನ್. ಹೌದು, BJP ಯ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು, ರಾಜ್ಯಾಧ್ಯಕ್ಷರ ಆಯ್ಕೆಯನ್ನ ಚುನಾವಣೆಯ ಮೂಲಕವೇ ನಡೆಸಬೇಕು ಅನ್ನುವಂತಹ ಒತ್ತಾಯವನ್ನ ರಾಜ್ಯ BJP ಯ ಕೆಲವು ನಾಯಕರು ಮಾಡಿದ್ರು. BJP ಯಲ್ಲಿ ಹೆಚ್ಚುತ್ತಾ ಇರುವಂತಹ ಬಣ ರಾಜಕೀಯದ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ BJP ರಾಜ್ಯಾಧ್ಯಕ್ಷರ ಬದಲಾವಣೆಯ ಬಗ್ಗೆ ಇಲ್ವೇ ಇರುವಂತಹ ಸಮಸ್ಯೆಗಳನ್ನು ಪರಿಹರಿಸೋದಕ್ಕೆ BJP ಹೈಕಮಾಂಡ್ ಸಹ ಮುಂದಾಗಿತ್ತು. ರಾಜ್ಯ BJP ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ರಾಜ್ಯಕ್ಕೆ ಭೇಟಿ ನೀಡಿ ರಾಜ್ಯ BJP ಶಾಸಕರು, ವಿಧಾನ ಪರಿಷತ್ ಸದಸ್ಯರೊಂದಿಗೆ ಚರ್ಚೆ ಮಾಡಿದ್ರು. ಇದರಲ್ಲಿ ಪ್ರಮುಖ ವಿಷಯಗಳು ಚರ್ಚೆಯಾಗಿದ್ವು. ಇನ್ನು ಇದೇ ಸಭೆಯಲ್ಲಿ ಈ ಇತ್ತೀಚೆಗೆ ನಡೆದಂತಹ ಸಂಡೂರು ವಿಧಾನಸಭಾ ಉಪಚುನಾವಣೆಯಲ್ಲಿ BJP ಅಭ್ಯರ್ಥಿಯ ಪರವಾಗಿ ಶ್ರೀರಾಮುಲು ಅವರು ಸರಿಯಾಗಿ ಕೆಲಸವನ್ನ ಮಾಡಿಲ್ಲ ಹೀಗಂತ ಶಾಸಕ Janardhana Reddy ಅವರು ಆರೋಪಿಸಿರುವುದು ಇದೀಗ ರಾಜ್ಯ ರಾಜಕೀಯದಲ್ಲಿ ಹೊಸ ಸಂಚಲನವನ್ನು ಸೃಷ್ಟಿಯಾಗೋದಕ್ಕೆ ಕಾರಣವಾಗಿದೆ. ಇನ್ನು ರಾಜ್ಯದಲ್ಲಿ BJP ಯಲ್ಲಿನ ಈ ಹೊಸ ಬೆಳವಣಿಗೆ BJP ಗೆ ಲಾಭವೇ ಆಗಿದೆ.
BJP ಯಲ್ಲಿನ ಬಣ ರಾಜಕೀಯ ಚರ್ಚೆ ಸ್ವಲ್ಪ ಕಮ್ಮಿಯಾಗಿದೆ. ಅಲ್ಲದೆ BJP ಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಹಾಗೆ ರಾಜ್ಯಾಧ್ಯಕ್ಷರ ಚುನಾವಣೆ ನಡೆಸಬೇಕು ಎನ್ನುವ ವಿಷಯಗಳು ಸೈಡ್ ಲೈನ್ ಆಗಿದ್ದು, ಅಂದ್ರೆ ಈ ಹಿಂದೆ BJP ಯಲ್ಲಿ ಬಣ ಬಡಿದಾಟ ಜೋರಾಗಿತ್ತು. ಏನಾಗಿತ್ತು ಅಂತ ಹೇಳಿದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಹೇಳಿ ಯತ್ನಾಳ್ ಅಂಡ್ ಟೀಮ್ ತುಂಬಾ ಪ್ರಯತ್ನವನ್ನ ಪಟ್ಟರು. ಹೋದಲ್ಲಿ ಬಂದಲ್ಲಿ ಎಲ್ಲಾ ಕಡೆ ಕೂಡ ಇದೇ ವಿಷಯದ ಕುರಿತು ಮಾತನಾಡ್ತಾ ಇದ್ರು. ಅಂದ್ರೆ ಬದಲಾಗಬೇಕು ಇವರು, ವಿಜಯೇಂದ್ರನನ್ನ ಕೆಳಗಿಳಿಸಬೇಕು, ಹೊಸ ರಾಜ್ಯಾಧ್ಯಕ್ಷರು ಬರಬೇಕು ಅಂತ ಹೇಳಿ ಮಾತಾಡ್ತಾ ಇದ್ರು. ಅದು ಈಗ ಸದ್ಯಕ್ಕೆ ಕಡಿಮೆ ಆಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಲ್ಲದೆ BJP ಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಹಾಗೂ ರಾಜ್ಯಾಧ್ಯಕ್ಷರ ಚುನಾವಣೆ ನಡೆಸಬೇಕು ಎನ್ನುವ ವಿಷಯಗಳು ಸೈಡ್ ಲೈನ್ ಆಗಿದ್ದು, ಅಂದ್ರೆ ಆಗ್ಲೇ ಹೇಳಿದಂತೆ ಈ ವಿಚಾರ ಒಂದು ಸೈಡ್ ಲೈನ್ ಆಗಿದೆ. ಇನ್ನು ಶ್ರೀರಾಮುಲು ಹಾಗೂ ಶಾಸಕ Janardhana Reddy ಅವರ ಫೈಟ್ ಪರೋಕ್ಷವಾಗಿ BJP ಗೆ ಲಾಭವನ್ನೇ ತಂದು ಕೊಟ್ಟಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನೊಂದು ವಿಷಯ ಅಂತ ಅಂದ್ರೆ ಸ್ನೇಹಿತರೆ, BJP ಯೊಳಗೆ ಆಪರೇಷನ್ ಶ್ರೀರಾಮುಲು ನಡೀತಾ ಇದೆಯಾ, ಯಾಕೆ ಅನ್ ಈ ಅನುಮಾನ ಅಂತ ಹೇಳಿದ್ರೆ, ಶಾಸಕ Janardhana Reddy ಹಾಗೆ ಮಾಜಿ ಸಚಿವ ಬಿ ಶ್ರೀರಾಮುಲು ನಡುವಿನ ಭಿನ್ನಾಭಿಪ್ರಾಯ ಸ್ಫೋಟವಾಗ್ತಾ ಇರುವಂತಹ ಬೆನ್ನಲ್ಲೇ, ಸ್ಫೋಟವಾಗಿದ್ದೇ ತಡ BJP ಯ ರೆಬಲ್ಸ್ ನಾಯಕ, BJP ಯ ಒಬ್ಬ ರೆಬಲ್ ನಾಯಕ, ಹಿಂದೂ ಹುಲಿ ಅಂತ ಕರೆಸ್ಕೊಳ್ಳುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಹಾಗೆ ಅವರ ಒಂದು ಟೀಮ್ ಯಾರು ವಿಜಯೇಂದ್ರ ಅವರ ವಿರುದ್ಧವಾಗಿದ್ದಾರಲ್ವಾ, ಅವರೆಲ್ಲರೂ ಫುಲ್ ಅಲರ್ಟ್ ಆಗಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಪಕ್ಷದ ರಾಜ್ಯ ನಾಯಕತ್ವದ ವಿರುದ್ಧ ಸಿಡಿದೆದ್ದಿರುವಂತಹ ರಾಮುಲು ಈ ವಿಚಾರವನ್ನು ಚರ್ಚಿಸಲಿಕ್ಕೆ ಯತ್ನಾಳ್ ಹಾಗೆ ಟೀಮ್ ಈಗಾಗಲೇ ಒಂದು ಸುತ್ತಿನ ಸಭೆಯನ್ನು ಕೂಡ ನಡೆಸಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಹೈಕಮಾಂಡ್ಗೆ ಇತ್ತೀಚಿನ ಬೆಳವಣಿಗೆಗಳ ಕುರಿತು ದೂರು ನೀಡಲಿಕ್ಕೆ ಹೋಗ್ತಾ ಇರುವಂತಹ ರಾಮುಲು ಅವರೊಂದಿಗೆ ಬಿಸಿ ಬಿಸಿ ಚರ್ಚೆ ಮಾಡಿರುವಂತಹ ಯತ್ನಾಳ್ ಬಣ ಕೆಲ ಸಲಹೆಗಳನ್ನು ಕೊಟ್ಟಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದ್ರೆ ಹೈಕಮಾಂಡ್ಗೆ ರಾಜ್ಯ ರಾಜಕೀಯದಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೀತಾ ಇದೆ, ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ ಅನ್ನೋದರ ಕುರಿತು ದೂರನ್ನು ನೀಡಲಿಕ್ಕೆ ಶ್ರೀರಾಮುಲು ಹೋಗ್ತಾ ಇದ್ದು, ಇವರಿಗೆ ಕಿವಿ ಚುಚ್ಚಿ ಕೊಡಲಾಗಿದೆ ಅಂತ ಹೇಳಿದ್ರೆ ನೀವು ಈ ವಿಷಯದ ಕುರಿತು ಗಮನಕ್ಕೆ ತರಬೇಕು, ಈ ವಿಷಯದ ಕುರಿತು ನೀವು ಮಾತಾಡಬೇಕು ಅಂತ ಹೇಳಿ. ಇನ್ನು ಇತ್ತೀಚೆಗೆ ಕೋರ್ ಕಮಿಟಿ ಸಭೆ ನಡೀತಲ್ವಾ, ಇದರ ನಂತರ ಬೆಳವಣಿಗೆಯಿಂದಾಗಿ ತಮಗೆ ಅವಮಾನ ಆಗಿದೆ. ಆಗ್ಲೇ ಹೇಳಿದ್ವಿ ನಾವು, ಕೋರ್ ಕಮಿಟಿ ಸಭೆ ನಡೀತು, ಅದಾದ ನಂತರದಲ್ಲಿ ಬೆಳವಣಿಗೆ ನಡೆದಿದ್ದು ತಮಗೆ ಅವಮಾನವಾಗಿದೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿದಂತಹ ರಾಮುಲು ಅವರು ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ವಿರುದ್ಧವೂ ಅಸಮಾಧಾನವನ್ನ ಹೊರಹಾಕಿದ್ರು. ಅಲ್ಲದೆ ಸಭೆಯಲ್ಲಿ ವಿಜೇಂದ್ರ ತಮ್ಮ ಪರ ಮಾತಾಡ್ಲಿಲ್ಲ ಎಂಬ ಕೋಪ ರಾಮುಲು ಅವರ ಮನಸ್ಸಿನಲ್ಲಿ ತುಂಬಿಕೊಂಡಿದ್ದಾರೆ. ಅಂದ್ರೆ ಕೆಲವೊಂದು ಆರೋಪಗಳು ನನ್ನ ಮೇಲೆ ಬಂತು, ಆದರೆ ಆ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ಅಂತ ಅನ್ಸ್ಕೊಂಡಿರುವಂತಹ ವಿಜಯೇಂದ್ರ ಅವರು ನನ್ನ ಪರವಾಗಿ ನಿಲ್ಲಿಲ್ಲ, ಯಾಕೆ ನಿಲ್ಲಿಲ್ಲ ಅನ್ನುವಂತಹ ಕೋಪ ಇದೀಗ ರಾಮುಲು ಅವರಿಗೆ ಇದೆ. ಆ ಕಾರಣಕ್ಕೆ ಚಿಕ್ಕವರು ರಾಜ್ಯಾಧ್ಯಕ್ಷರಾಗಿದ್ದಾರೆ, ನನಗೂ ಅವಕಾಶ ಸಿಕ್ಕರೆ ರಾಜ್ಯಾಧ್ಯಕ್ಷ ಆಗುವೆ ಎಂಬ ಬಾಣವನ್ನ ಶ್ರೀರಾಮುಲು ಅವರು ಪ್ರಯೋಗಿಸಿದ್ದಾರೆ ಅನ್ನುವಂತಹ ಒಂದು ಮಾತು ಕೇಳಿ ಬರ್ತಾ ಇದೆ. ಇನ್ನು ರಾಜ್ಯ ನಾಯಕತ್ವದ ವಿರುದ್ಧ ನಮ್ಮಂತೆ ಸಿಡಿದೆದ್ದ ರಾಮುಲು ಅವರನ್ನ ರೆಬೆಲ್ಸ್ ಟೀಮ್ಗೆ ಸೇರಿಸಿಕೊಂಡು ಮತ್ತಷ್ಟು ಬಲವನ್ನ ಪಡೆದುಕೊಳ್ಳಿಕ್ಕೆ ಯತ್ನಾಳ್ ಟೀಮ್ ಪ್ಲಾನ್ ಮಾಡಿಕೊಂಡಿದೆ. ಹೌದು, ಏನಂತ ಹೇಳಿದ್ರೆ ವಿಜಯೇಂದ್ರ ಅವರ ವಿರುದ್ಧ ಕೋಪ ಇದೆ ರಾಮುಲು ಅವರಿಗೆ. ಹಾಗಾಗಿ ಅಂದರೆ ರಾಜ್ಯಾಧ್ಯಕ್ಷರ ವಿರುದ್ಧ ನಿಂತಿರುವಂತಹ ರಾಮುಲು ಅವರನ್ನ ನಮ್ಮ ಟೀಮ್ಗೆ ಸೇರಿಸ್ಕೊಳ್ಳೋದು ಒಳ್ಳೆಯದು, ಅಂದರೆ ರೆಬೆಲ್ಸ್ ಟೀಮ್ಗೆ ಸೇರಿಸ್ಕೊಂಡ್ರೆ ನಮಗೂ ಶಕ್ತಿ ಬರುತ್ತೆ ಅನ್ನುವಂಥದ್ದು ಯತ್ನಾಳ್ ಅವರ ಅಂದರೆ ಯತ್ನಾಳ್ ಟೀಮ್ ಯೋಚನೆ. ಇನ್ನು ಜನವರಿ ಇಪ್ಪತ್ತ ಏಳಕ್ಕೆ ರಾಮುಲು ಅವರು ಹೈಕಮಾಂಡ್ ನಾಯಕರಿಗೆ ದೂರು ನೀಡಲಿಕ್ಕೆ ಹೋಗ್ತಾ ಇದ್ದು, ತಮ್ಮ ಸಂಪೂರ್ಣ ಬಲ ಅಂದರೆ ಯತ್ನಾಳ್ ಆ್ಯಂಡ್ ಟೀಮ್ ಅವರ ಸಂಪೂರ್ಣ ಬಲ ಬೆಂಬಲ ಇದೆ ಅಂತ ಹೇಳಿ ಹೇಳಿದೆ. ಇನ್ನು ರಾಮುಲು ಅವರು ತಮ್ಮ ತಂಡಕ್ಕೆ ಬಂದರೆ ರಾಜ್ಯದ ನಾಯಕತ್ವವನ್ನು ಕೆಡವಲಿಕ್ಕೆ ನಮಗೆ ಮತ್ತಷ್ಟು ಬಲ ಸಿಗುವಂತಹ ಒಂದು ಲೆಕ್ಕಾಚಾರ ಇದೀಗ ಯತ್ನಾಳ್ ಟೀಮ್ ಅವರಿಗೆ ಇದೆ. ಅಂದರೆ ರಾಮುಲು ಅವರು ನಮ್ಮ ಟೀಮ್ಗೆ ಬಂದರು ಅಂತ ಅಂದರೆ ರೆಬಲ್ಸ್ ಟೀಮ್ ಮತ್ತಷ್ಟು ದೊಡ್ಡದಾಗುತ್ತೆ, ನಮಗೆ ಮತ್ತಷ್ಟು ಬಲ ಬರುತ್ತೆ ಅನ್ನುವಂಥದ್ದು ಯತ್ನಾಳ್ ಟೀಮ್ ಪ್ಲ್ಯಾನ್. ಹೀಗಾಗಿ ಶ್ರೀರಾಮುಲು ಅವರ ಬೆನ್ನಿಗೆ ಸಂಪೂರ್ಣವಾಗಿ ಈ ರೆಬಲ್ಸ್ ಟೀಮ್ ನಿಂತ್ಕೊಂಡಿದೆ. ಈಗಾಗಲೇ ಫೋನ್ ಮೂಲಕ ಯತ್ನಾಳ್ ಅವರು ರಾಮುಲು ಅವರೊಂದಿಗೆ ಮಾತನಾಡಿ ಹೈಕಮಾಂಡ್ಗೆ ಯಾವೆಲ್ಲ ಅಂಶಗಳನ್ನು ಹೇಗೆಲ್ಲ ನೀವು ದೂರನ್ನು ಕೊಡಬೇಕು, ಯಾವೆಲ್ಲ ಅಂಶಗಳನ್ನು ಹೈಕಮಾಂಡ್ ಗಮನಕ್ಕೆ ತರಬೇಕು, ಹಾಗೆ Janardhana Reddy ಗೂ ಕೂಡ ಯಾವ ರೀತಿಯಾಗಿ ಗುಂಡಿ ತೋಡಬೇಕು ಅನ್ನೋದರ ಕುರಿತು ರಾಮುಲು ಅವರಿಗೆ ಒಂದು ಸುತ್ತಿನಲ್ಲಿ ಒಂದು ಸುತ್ತಿನ ಮಾತುಕತೆಯಲ್ಲಿ ತಿಳಿಸಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಒಟ್ನಲ್ಲಿ BJP ಯವರೇ ಈ ಒಂದು ಕಚ್ಚಾಟದ ಲಾಭವನ್ನು ಪಡೀಲಿಕ್ಕೆ ಎಲ್ಲಾ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಒಂದು ಲಾಭ ಏನು ಅಂತ ಅಂದ್ರೆ BJP ಅವರಿಗೆ, ಅಂದ್ರೆ BJP ಯಲ್ಲಿ ಏನು ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕಿತ್ತು ಅಂತ ಹೇಳಿ ಏನು ಹೇಳ್ತಾ ಇದ್ದಾರಲ್ವಾ, ಅದು ಈ ಒಂದು ಗಲಾಟೆಯಿಂದ ಸೈಡ್ ಲೈನ್ ಆಯಿತು ಅಂತ ಹೇಳಿ ವಿಜೇಂದ್ರ ಟೀಮ್ ಅನ್ಕೊಂಡ್ರು ಕೂಡ ಯತ್ನಾಳ್ ಆ್ಯಂಡ್ ಟೀಮ್ ರಾಮುಲು ಅವರನ್ನು ಉಬ್ಬಿಸ್ತಾ ಇದ್ದಾರೆ. ಅಂದರೆ ನೀವು ಹೈಕಮಾಂಡ್ಗೆ ಹೋಗಿ ಇದೆಲ್ಲವನ್ನ ನೀವು ಅವ್ರ ಮುಂದೆ ಹೇಳಬೇಕು, ನಾಯಕತ್ವ ಬದಲಾವಣೆ ಆಗಿರಬಹುದು, ಹಾಗೆ ಬೇರೆ ಬೇರೆ ಏನೆಲ್ಲ ಸಮಸ್ಯೆ ಪಕ್ಷದೊಳಗಿದೆ ಅನ್ನೋದನ್ನು ನೀವು ಹೇಳಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದರ ಮಧ್ಯದಲ್ಲಿಯೇ ಶ್ರೀರಾಮುಲು ಅವರಿಗೆ Congress ನವರು ಕೂಡ ಗಾಳವನ್ನು ಹಾಕ್ತಾ ಇದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬಂತು. ಡಿ ಕೆ she ಅವರು ಫೋನ್ ಮಾಡಿ ಈ ರೀತಿಯಾಗಿ ಅಂದರೆ ನೀವು ನಮ್ಮ ಪಕ್ಷಕ್ಕೆ ಬನ್ನಿ ಅಂತ ಹೇಳಿ ಫೋನ್ ಮಾಡಿದ್ದಾರೆ, ಗಾಳವನ್ನು ಹಾಕಿದ್ದಾರೆ ಅನ್ನುವಂತಹ ಒಂದು ಮಾತು ಕೇಳಿ ಬಂತು. ಆದರೆ ನಂತರದಲ್ಲಿ ಇಲ್ಲ ಅನ್ನುವಂತಹ ಒಂದು ವಿಷಯಗಳು ಕೂಡ ಬಂತು. ಆದರೆ ಯತ್ನಾಳ್ ಅಂಡ್ ಟೀಮ್ ಮಾತ್ರ ಏನಾದರೂ ರಾಮುಲು ಅವರು ನಮ್ಮ ಪಕ್ಷಕ್ಕೆ ಸೇರಿಕೊಂಡ್ರೆ ನಮ್ಮ ಟೀಮ್ಗೆ, ನಮ್ಮ ರೆಬೆಲ್ಸ್ ಟೀಮ್ಗೆ ಮತ್ತಷ್ಟು ರಾಮಬಲ ಬಂದಂತೆ, ಮತ್ತಷ್ಟು ಶಕ್ತಿ ಬರುತ್ತೆ ಅನ್ನುವಂಥದ್ದು ಅವರ ಅಭಿಪ್ರಾಯ. ನೋಡೋಣ ಶ್ರೀರಾಮುಲು ಅವರು ಮುಂದಿನ ನಿರ್ಧಾರಗಳನ್ನು ಏನಂತ ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನು. ಏನಾದರೂ ಅಂದರೆ ಈ ಒಂದು ಕಚ್ಚಾಟ ಇದೆಯಲ್ವಾ Janardhana Reddy ಹಾಗೆ ಶ್ರೀರಾಮುಲು ನಡುವೆ, ಇದು ಒಳ್ಳೆಯ ರೀತಿಯಲ್ಲಿ ಮುಗಿಯುತ್ತಾ ಅಥವಾ ಹೈಕಮಾಂಡ್ಗೆ ಹೋಗಿ ಅವರ ಒಂದು ಮಧ್ಯಸ್ಥಿಕೆಯಿಂದಾಗಿ ಈ ವಿಷಯ ಮತ್ತಷ್ಟು ದೊಡ್ಡದಾಗುತ್ತಾ, ಏನಾಗುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ಧನ್ಯವಾದ.